Audio Jungle.
ವಿಶ್ವ ತಂಬಾಕು ರಹಿತ ದಿನ ಈ ಕಾರ್ಯಕ್ರಮದ ಅಂಗವಾಗಿ ದಿನಾಂಕ 31-5-2014ರಿಂದ ದಿನಾಂಕ 6-6-2024ರವರೆಗೆ ಬಾಯಿ ಭಾಷಣ ಸಪ್ತಾಹ ಕಾರ್ಯಕ್ರಮವನ್ನು ಹರಿಹರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಪ್ರಶಾಂತ್ ಕುಮಾರ್, ಪ್ರಭಾರ ತಾಲೂಕು ಆರೋಗ್ಯ ಅಧಿಕಾರಿಗಳು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಕ್ಷಯರೋಗ ನಿಯಂತ್ರಣ ಅಧಿಕಾರಿಗಳು ಹಾಗೂ ತಾಲೂಕು ನೋಡಲ್ ಅಧಿಕಾರಿಗಳಾದ ಡಾಕ್ಟರ್ ಮುರಳೀಧರ್ ನೆರವೇರಿಸಿದರು. ಈ ಕಾರ್ಯಕ್ರಮವನ್ನ ಕುರಿತು ದಂತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕಿರಣ್ ನಾಡಿಗೇರರವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶ್ರೀನಿವಾಸ್, ಡಾಕ್ಟರ್ ರಾಘವೇಂದ್ರ ದುರ್ಗೋಜಿ, ಡಾಕ್ಟರ್ ಅನುಷಾ. ಈ ಕಾರ್ಯಕ್ರಮದ ಸ್ವಾಗತವನ್ನು ಶುಶ್ರೂಷಾಧಿಕಾರಿಗಳಾದ ಶ್ರೀಮತಿ ರೂಪಾರವರು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಶುಶ್ರೂಷಾಧಿಕಾರಿಗಳಾದ ಶ್ರೀಮತಿ ಗೀತಾ, ಶ್ರೀಮತಿ ರೂಪಾ, ಶ್ರೀಮತಿ ನಾಗರತ್ನ, ಶ್ರೀಮತಿ ಪೂರ್ಣಿಮಾ, ಶ್ರೀಮತಿ ಪುಷ್ಪ. ಈ ಕಾರ್ಯಕ್ರಮದ ನಿರೂಪಣೆಯನ್ನು ತಾಲೂಕು ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ನಾಗರಾಜ್ ಅವರು ನಡೆಸಿಕೊಟ್ರು. ವರದಿ ಯಮನೂರ, SMART NEWS Kannada, ಹರಿಹರ.
ಆಚರಣೆ ಮಾಡೋದು ಅಷ್ಟೇ ಅಲ್ಲ, ಅದನ್ನ ಯಾಕೆ ಮಾಡ್ಬೇಕಂತ ಉದ್ದೇಶ ನಾವು ತಿಳ್ಕೊಬೇಕಾಗುತ್ತೆ. ಸುಮಾರು ನೋಡಿದ್ರೆ ತಂಬಾಕು ಪಟ್ಟಣ ಬರೀತಾರೆ, ಇಂಜೂಸ್ ಎಲ್ಲ ಎಂತ ಬರೀತಾರೆ. ಯಾಕಂದ್ರೆ ಅವರು ಅವರಿಗೆ ಕಂಪ್ನಿಯವರು ಮಾಡಿದ್ರೆ ಬರೀತಾರೆ, ಇದು ತಂಬಾಕು ಸೇವನೆ ತುಂಬ ಅಪಾಯಕಾರಿ ಅಂತ ಬರೀತಾರೆ. ತಂಬಾಕು ಸೇವನೆಯಿಂದ ನಿಮಗೆ ಬರೀ ಫಿಸಿಕಲಿ ಅಷ್ಟೇ ಡ್ಯಾಮೇಜ್ ಆಗಲ್ಲ, ಮೆಂಟಲಿ ಕೂಡ ನಿಮಗೆ ಡ್ಯಾಮೇಜ್ ಆಗುತ್ತೆ. ಯಾಕಂದರೆ because it form of addiction to the mind. ತಿಂದರೆ ಜೋಶ್ ಬರ್ತದೆ ಅನ್ಕೊಂತಾರೆ ಮೈಂಡಲ್ಲಿ, ಬಟ್ ಜೋಶ್ ಎಲ್ಲ ಆ್ಯಕ್ಚುಲಿ ನಿಮ್ಮ ಆರೋಗ್ಯನ ಅತ್ಯಂತ ಹಾನಿಕರ ಮಾಡ್ತಾ ಇರುತ್ತೆ ನಿಮಗೆ. ಸೊ ತೊಗೊಂಡಾಗ ನಿಮಗೆ ಒಂಥರ ಬೇಗ ಇನ್ನೂ ಬೇಗ ಮಾಡಬೇಕು ಅನಿಸ್ತಾ ಇರುತ್ತೆ, ಇನ್ನು ತಿನ್ಬೇಕು ಅನಿಸ್ತಾ ಇರುತ್ತೆ. ತಿಂತ ತಿಂತ ಏನಾಗುತ್ತೆ, ನಿಮಗೆ ಕ್ಯಾನ್ಸರ್ ಎಫೆಕ್ಟ್ ಆಗ್ತಾ ಇರುತ್ತೆ ಬಾಡಿ ನಿಮಗೆ, ಎಸ್ಪೆಷಲಿ ಓರಲ್ ಕ್ಯಾನ್ಸರ್ಸು, ಲಂಗ್ಸು, ಯಾವುದೇ ರೀತಿಯ ಕ್ಯಾನ್ಸರ್ ಕೂಡ ಆಗ್ಬೋದು ತಂಬಾಕು.
ಈ ಗುಟ್ಕಾ ತಿನ್ನೋರು ನೋಡಿದ್ರೆ ಅವ್ರ ಬಾಯಿ ಓಪನಿಂಗ್ ಇರೋದಿಲ್ಲ. ಅದ್ರ ಗಲ್ಗಳಲ್ಲಿ ಎಲ್ಲ ಹೆಣಿಕೆ ಹಾಕಿ ಅವ್ರ ಮೂವತ್ತು ಎಲ್ಲ ತುಂಬಾ ಕಡಿಮೆ ಆಗಿರ್ತದೆ. ಆಮೇಲೆ ಒಂದು ಸ್ವಲ್ಪ ಖಾರ ತಿನ್ನಕ್ಕೆ ಆಗೋದಿಲ್ಲ, ಬಾಯಿ ಅಷ್ಟು ಅವರಿಗೆ ಉರಿ ಉರಿ ಆಗ್ತಿರ್ತಾ ಇರ್ತದೆ. ಇದು ಕ್ಯಾನ್ಸರ್ನ ಮೊದಲನೇ ಸ್ಟೇಜ್. ಇದು ಹಿಂಗೆ ಈ ಸ್ಟೇಜಲ್ಲಿ ಅವ್ರು ಸ್ಟಾಪ್ ಮಾಡಿ ಸ್ವಲ್ಪ ಕರೆಕ್ಟಾಗಿ ಮೆಡಿಸಿನ್ ಗಿಡಿಸಿನ್ ತಗೊಂಡ್ರೆ ವಾಪಸ್ ಅದು ನಾರ್ಮಲಿ ಬರೋ ಚಾನ್ಸಸ್ ಇರ್ತದೆ. ಹಿಂಗೆ ಕಂಟಿನ್ಯೂ ಮಾಡಿದ್ರೆ ಮುಂದೆ ಅದು ಕ್ಯಾನ್ಸರ್ ಆಗಿ ಅವರು ಅನುಭವಿಸ್ಬೇಕಾಗುತ್ತೆ. ಅದ್ರ ಜೊತೆಗೆ ಅವರಷ್ಟೇ ಅನುಭವಿಸೋದಲ್ಲ, ಅವ್ರ ಇಡೀ ಫ್ಯಾಮಿಲಿ ಅನುಭವಿಸ್ಬೇಕಾಗುತ್ತೆ. ಫೈನಾನ್ಷಿಯಲ್ ಬರ್ಡನ್, ಈ ಕ್ಯಾನ್ಸರ್ ಟ್ರೀಟ್ಮೆಂಟ್ ಏನ್ ಮುಗಿದಿಲ್ಲ, ಫೈನಾನ್ಷಿಯಲ್ ಬರ್ಡನ್ ತುಂಬ ಆಗುತ್ತೆ. ಅವ್ರ ಸಾವು ನೋವು, ಮಾನಸಿಕ ಸ್ಥಿತಿ ಎಲ್ಲನೂ ಇದಾಗ್ತದೆ. ಅದಕ್ಕೆ ಎಲ್ಲರೂ ಯಾರು ಈ ತಂಬಾಕುವಿನ ಬಿಡಲಿಕ್ಕೆ ಇಷ್ಟಪಡ್ತಾರೋ ಅವ್ರು ಬಂದು ನಮ್ಮ ಆಸ್ಪತ್ರೆಯ ಸಿಬ್ಬಂದಿಯಲ್ಲಿ ಭೇಟಿ ಆದ್ರೆ ಅವ್ರಿಗೆ ಡೆಫಿನೆಟ್ಲಿ ಹೆಲ್ಪ್ ಮಾಡ್ತಾರೆ. ಅದೇ ಸರ್ ಹೇಳ್ದಂಗೆ ಈಗ ನಿಕೋಟಿನ್ ಪ್ಯಾಚಸ್ ಬಂದಿದ್ದಾವೆ, ಚೂಯಿಂಗ್ ಗಮ್ ಬಂದಿದ್ದಾವೆ, ಮತ್ತು ಮೇನ್ ಸೈಕಾಟ್ರಿಕ್ ಕೌನ್ಸಿಲಿಂಗ್ ಮಾಡಿ ಅವ್ರನ್ನ ಬಿಡಿಸ್ಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಇಷ್ಟೇ ನನ್ನ ಮಾತು, ಎರಡು ಮಾತು.